ನಮಸ್ಕಾರ, ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆಯ ಬಿರುಗಾಳಿ ಬೀಸ್ತಾ ಇದೆ. 2 ತಿಂಗಳ ಒಳಗೆ dkshi ಸಿಎಂ ಆಗೋದು ಫಿಕ್ಸ್ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಈ ಸುದ್ದಿ ಜೊತೆಗೆ ಮತ್ತೊಂದಿಷ್ಟು ಸುದ್ದಿಯನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ. ಉಸ್ತುವಾರಿ ಭೇಟಿಯಾಗಿ ಶಾಸಕರಿಂದ ದೂರು, ರಾಜ್ಯ ಕಾಂಗ್ರೆಸ್ ಬಣ ರಾಜಕೀಯಕ್ಕೆ ಸುರ್ಜೇವಾಲ ಸುಸ್ತು. ಇವತ್ತು 20ಕ್ಕೂ ಹೆಚ್ಚು ನಾಯಕರ ಜೊತೆ ಮೀಟಿಂಗ್. 2 ತಿಂಗಳ ಒಳಗೆ dkshi ಸಿಎಂ ಆಗೋದು ಪಕ್ಕಾ. ಪಕ್ಷ ಉಳಿಯಬೇಕಾದ್ರೆ ಬದಲಾವಣೆ ಬೇಕೇ ಬೇಕು. ನೋಟಿಸ್ ಕೊಟ್ಟರು ಡಿಕೆ ಪರ iqbal hussain ಬ್ಯಾಟಿಂಗ್. ಸೋನಿಯಾ ಭೇಟಿ ಮಾಡಿಸಿಲ್ಲ, ಜೊತೆ ಇದ್ದೆ ಅಷ್ಟೇ. ಸಿದ್ದರಾಮಯ್ಯ ಶಕ್ತಿ ನೋಡಿ ಮುಖ್ಯಮಂತ್ರಿ ಮಾಡಿದ್ದಾರೆ. ನಿನ್ನೆ ಲಾಟರಿ ಸಿಎಂ ಎಂದಿದ್ದ ಶಾಸಕ ಇವತ್ತು ಉಲ್ಟಾ. ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ಹಲ್ಲೆ ಪ್ರಕರಣ, ಎಫ್ಐಆರ್ ದಾಖಲಿಸದೆ ನಿರ್ಲಕ್ಷ್ಯ ತೋರಿದ್ದ ಹುಕ್ಕೇರಿ ಪಿಎಸ್ಐ ಸಸ್ಪೆಂಡ್. ಗೋವು ಸಾಗಿಸ್ತಾ ಇದ್ದವರ ಮೇಲೆ ಕ್ರಮ ಕೈಗೊಳ್ಳದಿದ್ದಕ್ಕೆ ಅಮಾನತು. ಚಾಮುಂಡಿ ಬೆಟ್ಟಕ್ಕೆ ಶಿವರಾಜ್ ಕುಮಾರ್ ಭೇಟಿ, ನಾಡ ದೇವತೆಗೆ ವಿಶೇಷ ಪೂಜೆ ಸಲ್ಲಿಸಿದ ದಂಪತಿ, ಶಿವಣ್ಣನ ಜೊತೆ ಸೆಲ್ಫಿಗೆ ಮುಗಿಬಿದ್ದ ಫ್ಯಾನ್ಸ್. ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಬರೋಬ್ಬರಿ 2 ವರ್ಷ ಆಯಿತು. ಈ 2 ವರ್ಷದಲ್ಲಿ ಅನೇಕ ಸಂದರ್ಭದಲ್ಲಿ ಕೇಳಿ ಬರ್ತಾ ಇರುವಂತಹ ವಿಚಾರ ಅಂದ್ರೆ ಸಿಎಂ ಬದಲಾವಣೆ ಆಗ್ತಾರೆ ಅಂತ. ಈಗ 2 ತಿಂಗಳ ಒಳಗೆ dkshi ಸಿಎಂ ಆಗೋದು ಫಿಕ್ಸ್ ಅನ್ನುವಂಥ ವಿಚಾರಗಳು ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಇನ್ನೆರಡೇ ಎರಡು ತಿಂಗಳಲ್ಲಿ DCM dkshi CM ಆಗೋದು ಫಿಕ್ಸ್ ಅಂತ ಮತ್ತೆ ಭವಿಷ್ಯ ನುಡಿದಿದ್ದಾರೆ ಶಾಸಕರು. ನಿಸ್ಸಂದೇಹವಾಗಿ 200% dkshi ಸಿಎಂ ಆಗ್ತಾರೆ. ಕಾಂಗ್ರೆಸ್ ಪಕ್ಷ ಉಳಿಬೇಕಾದ್ರೆ ಬದಲಾವಣೆ ಆಗಬೇಕು ಅಂತ ರಾಮನಗರದ ಶಾಸಕ iqbal hussain ಈಗ ಭವಿಷ್ಯ ನುಡಿದಿದ್ದಾರೆ. 2028ರಲ್ಲಿ ಅಧಿಕಾರದಲ್ಲಿ ಇರೋದು ನೋಡಬೇಕಾದ್ರೆ ನಮಗೆ ಬದಲಾವಣೆ ಬೇಕು. ಎಂತ ಬದಲಾವಣೆ ಬೇಕು ಅಂದ್ರೆ DCM dkshivakumar CM ಆಗುವಂತಹ ಬದಲಾವಣೆ. ಎರಡೇ ಎರಡು ತಿಂಗಳಲ್ಲಿ dkshi ಸಿಎಂ ಆಗೋದು ಫಿಕ್ಸ್ ಅಂತ ಕಾಂಗ್ರೆಸ್ನ ರಾಮನಗರ ಶಾಸಕ iqbal hussain ಈಗ ಭವಿಷ್ಯವನ್ನ ನುಡಿದಿದ್ದಾರೆ. ಅದು ಕೂಡ ನಿಸ್ಸಂದೇಹವಾಗಿ 200% dkshi ಸಿಎಂ ಆಗೇ ಆಗ್ತಾರೆ. ಬದಲಾವಣೆ ಬೇಕು. 2028ರಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕಂದ್ರೆ ನಾವು ಬದಲಾವಣೆಯನ್ನು ನಿರೀಕ್ಷೆ ಮಾಡಬೇಕು, ಉತ್ತಮ ಆಡಳಿತ ಬೇಕು. ಆ ಉತ್ತಮ ಆಡಳಿತ ಬೇಕು ಅಂದರೆ ಈಗ ಸರಿಯಾದಂತಹ ನಿರ್ಧಾರ ಮಾಡಬೇಕಾಗ್ತದೆ. ಯಾವ ನಿರ್ಧಾರ? DCM ಆಗಿರುವ dkshi ಸಿಎಂ ಆಗಬೇಕು.
ಇದು dkshivakumar ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ರಾಮನಗರದ ಶಾಸಕ iqbal hussain ಅವರ ಹೇಳಿಕೆ. ಒಂದು ಕಡೆ ರಾಮನಗರದಲ್ಲಿ ದೊಡ್ಡ ಪೈಪೋಟಿ ಇತ್ತು. iqbal hussain ಅವರು ಗೆಲ್ಲಿಕ್ಕೆ ಒಂದು ಕಡೆ dkshivakumar ಅವರೇ ಕಾರಣ. ಯಾಕಂದ್ರೆ ಅನಿತಾ ಕುಮಾರಸ್ವಾಮಿ ಸ್ಪರ್ಧಿಸಿದಂತಹ ಕ್ಷೇತ್ರ, ಆಮೇಲೆ ನಿಖಿಲ್ ಕುಮಾರಸ್ವಾಮಿ ಅವರು ಪೈಪೋಟಿಯನ್ನು ಕೊಟ್ಟರು. dkshivakumar ಅವರ ಕೃಪಾ ಕಟಾಕ್ಷದಿಂದ ಈಗ ರಾಮನಗರದ MLA ಆಗಿದ್ದಾರೆ iqbal hussain ಅವರು. ಈಗ ಆ ಋಣ ಕೂಡ ತೀರಿಸಬೇಕಾದಂತಹ ಅನಿವಾರ್ಯತೆ ಇದೆ. ಯಾಕಂದ್ರೆ ರಾಜ್ಯಕ್ಕೆ ಒಂದು ಗ್ಯಾರಂಟಿ ಆದ್ರೆ ರಾಮನಗರಕ್ಕೆ ಮತ್ತೊಂದು ಸ್ಪೆಷಲ್ ಗ್ಯಾರಂಟಿ ಘೋಷಣೆ ಮಾಡಿದ್ರು ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಇವತ್ತು dkshivakumar ಪರವಾಗಿ ಇವತ್ತು iqbal hussain ಬ್ಯಾಟ್ ಬೀಸ್ತಾ ಇದ್ದಾರೆ. ಇನ್ನೊಂದು ಕಡೆ ನೋಟಿಸ್ ಕೊಟ್ಟಿದ್ದಾರೆ ಇಕ್ಬಾಲ್ ಹುಸೇನ್ಗೆ, ಈ ತರ ಮಾತಾಡಬಾರ್ದು ಅಂತ. ನೋಟಿಸ್ ಕೊಟ್ಟರು dkshi ಪರ ಬ್ಯಾಟಿಂಗ್ ನಿಲ್ತಾ ಇಲ್ಲ. ಪಕ್ಷಕ್ಕೆ dkshivakumar ಅದ್ಭುತ ಕೊಡುಗೆ ನೀಡಿದ್ದಾರೆ. 2028ರಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ DK CM ಮಾಡಬೇಕು. ನಾವು ನಮ್ಮ ಭವಿಷ್ಯ ಮತ್ತು ಪಕ್ಷದ ಬಗ್ಗೆ ಯೋಚಿಸಬೇಕು. ಹೀಗಾಗಿ dkshi CM ಮಾಡಲಿಕ್ಕೆ ಇದು ಸರಿಯಾದಂತಹ ಸಮಯ. ಇದು ಬೆಂಗಳೂರಿನಲ್ಲಿ ರಾಮನಗರ ಶಾಸಕ iqbal hussain ಅವರ ಹೇಳಿಕೆ. ಒಂದು ಕಡೆ ನೋಟಿಸ್ ಕೊಟ್ಟಿದ್ದಾರೆ, ಯಾಕಂದ್ರೆ ಪಕ್ಷದ ಆಂತರಿಕ ವಿಚಾರಗಳನ್ನು ಬಹಿರಂಗಪಡಿಸಬಾರ್ದು, ಪಕ್ಷಕ್ಕೆ ಡ್ಯಾಮೇಜ್ ಆಗುವ ನಿಟ್ಟಿನಲ್ಲಿ ಹೇಳಿಕೆ ಕೊಡಬಾರ್ದು, ಪಕ್ಷದ ನಾಯಕರಿಗೆ ಇರುಸುಮುರುಸಾಗುವ ನಿಟ್ಟಿನಲ್ಲಿ ಹೇಳಿಕೆ ಕೊಡಬಾರ್ದು ಅನ್ನುವಂತಹ ಒಂದು ನಿಯಮ ಇದೆ. ಆದರೆ ಈ ಪಕ್ಷದ ಚೌಕಟ್ಟನ್ನು ಮೀರಿ ರಾಮನಗರ ಶಾಸಕ iqbal hussain ಹೇಳಿಕೆಯನ್ನು ಕೊಟ್ರ, ಇದು ಎಲ್ಲ ಒಂದು ಕಡೆ ಸಿಎಂ ಬಣದವರಿಗೂ ಕೂಡ ಸಾಕಷ್ಟು ಅದು ವೈಮನಸ್ಸಾಗ್ಲಿಕ್ಕೆ ಕಾರಣ ಆಗ್ತಾ ಇದೆ. ಹಾಗಾಗಿ ಈಗ dkshivakumar ನೋಟಿಸ್ ಕೊಟ್ಟಿದ್ದಾರೆ iqbal hussain ಅವರಿಗೆ.
बेशक 200% वो बनेगा, बनाएंगे। अभी within 2 months, within 2 months, he will be the chief minister. Definitely, 200%. Party may tell, if party wanted to survive, if we wanted to see Congress party on power in 2028, God promise, we need a change. A good administration we need. This is the right time for our survival. No, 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 not like that. He is our good. He is one of our the best leader, no doubt. He has given a good administration, good service. He is all in all, no doubt at all. I am very close to him. I am fan of him. But we have given sufficient time for him. Last period also, full time he was the chief minister. This time also we have given opportunity. High Command has given opportunity for 2.5 years.
So Shivakumar was given a wonderful contribution to the party for to build the party, to bring this number. He has struggled a lot. His efforts were so much. Sky is the limit for his efforts. He has given such a programs. So in that sense, what I mean to say is the right time to give him as a chief minister to get on to power Congress government in 2028. Yes, it is not only my opinion, sir. It is an opinion of most of the MLAs. Most of the MLAs. See, we have to think about our futures also now, sir. We have to think about our party also, sir. So some people may tell who are in power, who are already satisfied, they may tell something. But we are who are in the grassroots level. Huh? So we wanted to think about the party and the other workers also we have to think about. In that sense, I am telling this is the right time to bring Sri K. Shivakumar as a CM. Beshak.
ಇನ್ನು ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ಗೆ dkshivakumar notice ಕೊಟ್ಟಿದ್ದಾರೆ. ಈ ವಿಚಾರಕ್ಕೆ ಈಗ ಶೋಕಾಸ್ ನೋಟಿಸ್ ಬಗ್ಗೆ ಶಾಸಕ iqbal hussain ಈಗ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಪ್ರತಿಕ್ರಿಯೆ ನೀಡಲಿಕ್ಕೆ 7 ದಿನ ಸಮಯ ಕೂಡ ಕೊಟ್ಟಿದ್ದಾರೆ. ಯಾಕೆ ಈ ರೀತಿ ಹೇಳಿದ್ರಿ? 7 ದಿನಗಳಲ್ಲಿ ನಾನು ಯೋಚಿಸಿ ಉತ್ತರವನ್ನ ಕೊಡ್ತೀನಿ. ಇನ್ನು ಬಹುಶಃ ಉಳಿದವರಿಗೂ ಕೂಡ ಅಧ್ಯಕ್ಷರು ನೋಟಿಸ್ ಅನ್ನ ಕೊಡ್ಬೋದು. ಯಾಕಂದ್ರೆ iqbal hussain ಅವರು ಬಹಿರಂಗವಾಗಿ ಹೇಳ್ಬಿಟ್ಟಿದ್ದಾರೆ, 200% ನಿಸ್ಸಂದೇಹವಾಗಿ DCM dkshivakumar ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ. ಯಾಕಂದ್ರೆ ಅದು ಪಕ್ಷದ ಒಂದು ಚೌಕಟ್ಟಿರ್ತದೆ. ಆ ಚೌಕಟ್ಟನ್ನ ಹೊರತಾಗಿ ಹೇಳಿಕೆಯನ್ನ ಕೊಡುವಂಥದ್ದು ಪಕ್ಷಕ್ಕೂ ಒಂಥರ ಡ್ಯಾಮೇಜು, ಜೊತೆಗೆ ಪಕ್ಷದ ಹಿರಿಯ ನಾಯಕರಿಗೂ ಒಂಥರ ಇರಿಸುಮುರುಸಾಗ್ತಾ ಹೋಗ್ತದೆ. ಇನ್ನೊಂದು ಕಡೆ ಇಲ್ಲಿ ಸಿದ್ದರಾಮಯ್ಯನವರ ಬಣದವರಿಗೂ ಒಂದು ಸ್ವಲ್ಪ ಸಹಜವಾಗಿ ಇರಿಸುಮುರುಸಾಗ್ತಾ ಹೋಗ್ತದೆ. ಮತ್ತೆ DK ಶಿವಕುಮಾರ್ಗೆ ಒಳಗೊಳಗೆ ಖುಷಿ ಆದರೂ ಕೂಡ ಬಹಿರಂಗವಾಗಿ ಈ ಥರ ಯಾಕೆ ಹೇಳಿಕೆ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದ್ದೇ ಇರ್ತದೆ. ಹಾಗಾಗಿ ಅವರಿಗೆ ನೋಟಿಸ್ ಕೊಟ್ಟಿರುವಂಥದ್ದು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಕಾರಣ ಕೇಳಿ ಈಗ ನೋಟಿಸನ್ನು ಕೊಟ್ಟಿದ್ದಾರೆ. ಇನ್ನು ರಾಜ್ಯ ಬಣ ರಾಜಕೀಯಕ್ಕೆ ರಾಜ್ಯ ಉಸ್ತುವಾರಿಯೇ ಸುಸ್ತಾಗಿ ಹೋಗಿದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯದಲ್ಲೇ ಇದ್ದಾರೆ. ಇನ್ನೊಂದು ಕಡೆ ಶಾಸಕರ ಜೊತೆ 1-to-1 meeting ಕೂಡ ಮಾಡ್ತಾ ಇದ್ದಾರೆ. ಈಗ ರಣದೀಪ್ ಸುರ್ಜೇವಾಲಾ ಭೇಟಿಯಾಗಿ ಶಾಸಕರು ದೂರುಗಳ ಸುರಿಮಾಲೆಯನ್ನೇ ಹರಿಸ್ತಾ ಇದ್ದಾರೆ. ಕೈ ಶಾಸಕರ ಅಹವಾಲನ್ನ ಈಗ ಸುರ್ಜೇವಾಲಾ ಸ್ವೀಕಾರ ಮಾಡ್ತಾ ಇದ್ದಾರೆ. 40ಕ್ಕಿಂತ ಹೆಚ್ಚು ಜನ ಶಾಸಕರಿಗೆ ಬುಲಾವ್ ಕೊಟ್ಟಿದ್ರು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ. ಅವ್ರನ್ನ ಭೇಟಿಯಾಗಿ ಅನೇಕ ಶಾಸಕರು ದೂರುಗಳನ್ನು ಕೊಡ್ತಾ ಇದ್ದಾರೆ. ಕೈ ಶಾಸಕರ ಅಹವಾಲನ್ನ ಸುರ್ಜೇವಾಲಾ ಸ್ವೀಕಾರ ಮಾಡ್ತಾ ಇದ್ದಾರೆ. ದೂರು ನೀಡುವ ನೆಪದಲ್ಲಿ ಶಾಸಕರ ಬಣ ರಾಜಕೀಯ ಕೂಡ ಮಾಡ್ತಾ ಇದ್ದಾರೆ.
ಸಿಎಂ ಬದಲಾವಣೆ ಆಗಬೇಕು ಅನ್ನುವಂಥ ವಿಚಾರಗಳು ಕೇಳಿ ಬರ್ತಾ ಇದ್ದಾವೆ. ಬದಲಾವಣೆಗೆ ಈಗ ಸಾಕಷ್ಟು ಜನ ಪಟ್ಟು ಹಿಡಿದಿದ್ದಾರೆ. ಸಿಎಂ DCM ಬಣದಿಂದ ಈಗ ಉಸ್ತುವಾರಿಗೆ ಈಗ ಸಾಕಷ್ಟು ಟೆನ್ಷನ್ ಆಗ್ತಾ ಇದೆ. ಕಾಂಗ್ರೆಸ್ ಬಣ ರಾಜಕೀಯಕ್ಕೆ ಉಸ್ತುವಾರಿನೇ ಸುಸ್ತಾಗಿದ್ದಾರೆ ಅಂದ್ರೆ ಇನ್ನು ಎಲ್ಲಿ ಹೋಗಬೇಕು? ಹೈಕಮಾಂಡೇ ಇವತ್ತು ಇದಕ್ಕೇನಾದರೂ ಮದ್ದರಿಯುವಂಥ ಕೆಲಸಕ್ಕೆ ಮುಂದಾಗಲೇಬೇಕಾಗಿದೆ. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಹತ್ರ ಈಗ ತರಹೇವಾರಿ ಕಂಪ್ಲೇಂಟನ್ನು ಮಾಡಿದ್ದಾರೆ ಅನೇಕ ಶಾಸಕರು. ಅದರಲ್ಲಿ ಮೊನ್ನೆ ಕೂಡ 7 ಜನ ಶಾಸಕರ ಜೊತೆ 1-to-1 meeting ಮಾಡಿದ್ರು. ಅದರಲ್ಲಿ BR ಪಾಟೀಲ್ಗೆ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ರು. ಸಾಕಷ್ಟು ಕಂಪ್ಲೇಂಟ್ ಮಾಡಿದ್ದಾರೆ. ಇನ್ನು ನಾಯಕತ್ವ ಬದಲು ಕುರಿತು ಬಹಿರಂಗ ಹೇಳಿಕೆಗೆ ಈಗ ಬ್ರೇಕ್ ಹಾಕಲಾಗಿದೆ. ಕಾಂಗ್ರೆಸ್ ನಾಯಕರಿಗೆ dkshivakumar warning ಕೊಟ್ಟಿದ್ದಾರೆ. ಸ್ಪೆಷಲಿ ಶಾಸಕರಿಗೆ ಅಧಿಕಾರ ಹಂಚಿಕೆ ಚರ್ಚೆ ಆಗ್ತಾ ಇಲ್ಲ ಅಂತ ಸುರ್ಜೇವಾಲಾ ಹೇಳಿದ್ದಾರೆ. ಶಾಸಕರಿಗೆ ಎಷ್ಟೇ ಎಚ್ಚರಿಕೆ ಕೊಟ್ಟರು don't care, ನಾವು ಹೇಳೇ ಹೇಳ್ತೀವಿ, ಬದಲಾವಣೆ ಆಗಲೇಬೇಕು. dkshi ಪರವಾಗಿ ಮೇಲಿಂದ ಮೇಲೆ ಸ್ಟೇಟ್ಮೆಂಟ್ಗಳು ಕೇಳಿ ಬರ್ತಾ ಇದ್ದಾವೆ. ಮತ್ತೊಂದು ಕಡೆ ಸಿಎಂ ಬಣದಿಂದಲೂ ಖಡಕ್ ಸಂದೇಶ ಈಗ dkshi ಬಣಕ್ಕೆ ಕೊಡ್ತಾ ಇದ್ದಾರೆ. ಬಹಿರಂಗ ಹೇಳಿಕೆಗೆ ಬ್ರೇಕ್ ಹಾಕಿ ಅಂತ ವಾರ್ನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡೇ ಈ ಹಿಂದೆ ಹೇಳಿತ್ತು, ಯಾವುದೇ ಪಕ್ಷಕ್ಕೆ ಡ್ಯಾಮೇಜ್ ಆಗುವ ನಿಟ್ಟಿನಲ್ಲಿ ಬಹಿರಂಗ ಹೇಳಿಕೆ ಕೊಡಬೇಡಿ, ನಮ್ಮ ಪಕ್ಷದ ಆಂತರಿಕ ವಿಚಾರವನ್ನ ನಾವು ಕುತ್ಕೊಂಡು ಮಾತಾಡೋಣ. ಹಾಗಾಗಿನೇ ಈಗ ರಾಜ್ಯ ಉಸ್ತುವಾರಿ ಬಂದಿದ್ದಾರಲ್ಲ, ಅವ್ರ ಹತ್ರ ಮಾತಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ, ನಿಮ್ಮ ದುಃಖ ದುಮ್ಮಾನಗಳನ್ನು ಅವ್ರ ಹತ್ರ ಹೇಳಿ, ನಿಮ್ದು ಏನೇ ಮನವಿಗಳಿದ್ರೂ ಅವ್ರಿಗೆ ಸಲ್ಲಿಸಿ, ಪರಿಹಾರ ಸಿಕ್ಕೇ ಸಿಗ್ತದೆ, ಸಮಸ್ಯೆ ಇದ್ಮೇಲೆ ಪರಿಹಾರ ಇದ್ದೇ ಇರುತ್ತೆ ಅಂತ ಕಾಂಗ್ರೆಸ್ ಹೈಕಮಾಂಡೇ ರಾಜ್ಯ ನಾಯಕರುಗಳಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು. ಆದರೂ ಕೂಡ ಹೈಕಮಾಂಡ್ ಸೂಚನೆ ಕೊಟ್ಟಿದ್ರು, ಅದನ್ನು ಮೀರಿ ಇವತ್ತು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ನಿಜಕ್ಕೂ ಸುರ್ಜೇವಾಲ್ಗೆ ದೊಡ್ಡ ಟೆನ್ಷನ್. ಇನ್ನು ಮೂರನೇ ದಿನವೂ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ಆಗ್ತಾ ಇದೆ. ಮೊನ್ನೆನೂ ಸಭೆ ಆಯಿತು, ನಿನ್ನೆ ಸಭೆ ಆಯಿತು. 20 ಶಾಸಕರ ಜೊತೆ ಉಸ್ತುವಾರಿ 1-to-1 meeting. ಶಾಸಕರ ಅಸಮಾಧಾನ ಶಮನಕ್ಕೆ ಸುರ್ಜೇವಾಲಾ ಸರ್ಕಸ್ ಮಾಡ್ತಾ ಇದ್ದಾರೆ. 2 ದಿನಗಳಿಂದ 27 ಶಾಸಕರ ಜೊತೆ ಸಭೆ ನಡೆಸಿದ್ದಾರೆ. ಮೊನ್ನೆ ಮತ್ತು ನಿನ್ನೆ 2 ದಿನಗಳಿಂದ 27 ಶಾಸಕರ ಜೊತೆ ಸಭೆ ಮಾಡಿದ್ದಾರೆ. ಅದರಲ್ಲಿ BR ಪಾಟೀಲ್ರಿಂದ ಹಿಡಿದು ರಾಜು ಕಾಗೆವರೆಗೂ ಕೂಡ ಸಭೆಯಾಗಿದೆ. ಇನ್ನು ಮೂರನೇ ದಿನವು ಅಂದ್ರೆ ಇವತ್ತು ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ಮಾಡ್ತಾರೆ. 20 ಶಾಸಕರ ಜೊತೆ ಉಸ್ತುವಾರಿ 1-to-1 meeting ಮಾಡ್ತಾರೆ. 40 ಜನ ಶಾಸಕರಿಗೆ ಬುಲಾವ್ ಕೊಟ್ಟಿದ್ರು. ಆ 40 ಜನ ಶಾಸಕರಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕಂಪ್ಲೇಂಟು, ಒಬ್ಬೊಬ್ಬರದ್ದು ಒಂದೊಂದು ಸಮಸ್ಯೆ, ಒಬ್ಬೊಬ್ಬರದ್ದು ಒಂದೊಂದು ಅಸಮಾಧಾನ. ಈ ಎಲ್ಲ ಅಸಮಾಧಾನಗಳನ್ನ ಒಟ್ಟುಗೂಡಿಸಿ ಅದನ್ನು ಶಮನ ಮಾಡುವಂಥ ಕೆಲಸಕ್ಕೆ, ಮದ್ದರಿಯುವಂಥ ಕೆಲಸಕ್ಕೆ ಸುರ್ಜೇವಾಲಾ ಮುಂದಾಗ್ತಾರ? ಯಾಕಂದ್ರೆ ನೋಡಿ, ಕಾಂಗ್ರೆಸ್ ಉಸ್ತುವಾರಿ ರಾಜ್ಯದಲ್ಲಿ ಇದ್ದಾಗಲೇ ಬದಲಾವಣೆಯ ಬಿರುಗಾಳಿ ದೊಡ್ಡ ಮಟ್ಟದಲ್ಲಿ ಬೀಸ್ತಾ ಇದೆ. ಈಗಲೇ ನಾವೇನಾದರೂ ಬೇಳೆ ಬೇಯಿಸ್ಕೋಬೇಕು, ಉಸ್ತುವಾರಿಗಳು ವಾಪಸ್ ದೆಹಲಿಗೆ ಹೋದ್ಮೇಲೆ ಅದನ್ನು ನಾವು ಮಾತಾಡಿ ಪ್ರಯೋಜನ ಇಲ್ಲ. ಈ ಥರ ಒಂದಿಷ್ಟು ಶಾಸಕರು ಲೆಕ್ಕಾಚಾರಗಳನ್ನು ಹಾಕ್ತಾ ಇದ್ದಾರೆ.
ಇನ್ನು ಇವತ್ತು ಕೂಡ ಹಲವು ರೆಬಲ್ ಶಾಸಕರ ಜೊತೆ ಮೀಟಿಂಗ್ ಮಾಡ್ತಾರೆ ಸುರ್ಜೇವಾಲ. ಮಂಡ್ಯ ಶಾಸಕ ರವಿ ಗಣಿಗ, ಮದ್ದೂರು ಶಾಸಕ ಉದಯಗೌಡ, ಮಡಿಕೇರಿ ಶಾಸಕ ಮಂತರ್ಗೌಡ ಹಾಗೂ ಶಾಸಕ ಪೊನ್ನಣ್ಣ ಇವ್ರ ಜೊತೆ ಇವತ್ತು ಮೀಟಿಂಗ್. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ದರ್ಶನ್ ಧ್ರುವನಾರಾಯಣ್, ಇನ್ನು ಮೂಡಿಗೆರೆಯ ನಯನ ಮೋಟಮ್ಮ ಮತ್ತು ಶಾಸಕ ನರೇಂದ್ರ ಸ್ವಾಮಿ, ತರೀಕೆರೆ ಶ್ರೀನಿವಾಸ್ ಸೇರಿದಂತೆ 20 ಶಾಸಕರ ಜೊತೆ ಸುರ್ಜೇವಾಲ ಮೂರನೇ ದಿವಸ ಇವತ್ತು ಸಭೆ ಮಾಡ್ತಾರೆ. ಎಲ್ಲ ಶಾಸಕರ ಅಭಿಪ್ರಾಯವನ್ನ ಸುರ್ಜೇವಾಲ ಸಂಗ್ರಹ ಮಾಡ್ತಾರೆ. ಇವತ್ತು ಕೂಡ ಹಲವು ರೆಬಲ್ ಶಾಸಕರ ಜೊತೆ ಏನು ಮೀಟಿಂಗ್ ಇದೆಯಲ್ಲ, ಇವತ್ತು ಬೇರೆ ಬೇರೆ ಕ್ಷೇತ್ರದ MLAಗಳ ಮೀಟಿಂಗ್. ಅದರಲ್ಲಿ ಬಹಳ ಮುಖ್ಯವಾಗಿ ರವಿ ಗಣಿಗ, ಈಗೇನೀಗ iqbal hussain ಹೇಳಿಕೆಯನ್ನು ಕೊಟ್ಟಿದ್ರಲ್ಲ, dkshivakumar ಮುಖ್ಯಮಂತ್ರಿ ಆಗಬೇಕಂತ, ಅದೇ ರೀತಿಯಾದಂತಹ ಹೇಳಿಕೆಯನ್ನು ಈ ಹಿಂದೆ ಕೂಡ ಕೊಟ್ಟಿದ್ರು ರವಿ ಗಣಿಗ. ಆ ವಿಚಾರ ಇವತ್ತೇನಾದರೂ ಪ್ರಸ್ತಾಪ ಆಗ್ಬೋದಾ ಅಂತ. ಯಾಕಂದ್ರೆ ಒಂದ್ ಕಡೆ ರಾಜ್ಯ ಉಸ್ತುವಾರಿ ಹೇಳ್ತಾ ಇದ್ದಾರೆ ಸುರ್ಜೇವಾಲ, ಇಲ್ಲಿ ಬದಲಾವಣೆ ವಿಚಾರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾನು ಬಂದಿಲ್ಲ, ಏನು ನಿಮ್ಮ ಅಸಮಾಧಾನಗಳಿದಾವೆ, ಆ ಅಸಮಾಧಾನಕ್ಕೆ ನಾವು ಮದ್ದರಿಯುವಂಥ ಕೆಲಸಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಶಾಸಕರು ಈಗ ಹೇಳ್ತಾ ಇರುವಂಥ ಮಾತಂದ್ರೆ, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ, ಗ್ಯಾರಂಟಿಗಳ ಜಂಜಾಟದಲ್ಲಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಮತ್ತು ಅನೇಕ ಇಲಾಖೆಗಳಲ್ಲಿ ಸಾಕಷ್ಟು ಗೋಲ್ಮಾಲ್ಗಳಾಗ್ತಾ ಇದ್ದಾವೆ, ಹೀಗೆ ಸಾಕಷ್ಟು ಒಂದಿಷ್ಟು ಅಸಮಾಧಾನಗಳನ್ನು ಹೊರಗಡೆ ಹಾಕಿದ್ರು. ಇವತ್ತು ಮೂಡಿಗೆರೆ ಶಾಸಕ ಇರ್ಬೋದು, ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ ಇರ್ಬೋದು, ರವಿ ಗಣಿಗ ಇರ್ಬೋದು, ಹೀಗೆ ಸಾಕಷ್ಟು ಜನ ಶಾಸಕರ ಜೊತೆ ಒಟ್ಟು 20ಕ್ಕಿಂತ ಹೆಚ್ಚಿನ ಶಾಸಕರ ಜೊತೆ ಇವತ್ತು ಮೀಟಿಂಗನ್ನು ಮಾಡ್ತಾರೆ. ಅದರಲ್ಲಿ ಭಾಳ ಮುಖ್ಯವಾಗಿ ರವಿ ಗಣಿಗ, ಮದ್ದೂರು ಶಾಸಕ ಉದಯಗೌಡ, ಮಡಿಕೇರಿ ಶಾಸಕ ಮಂತರ್ಗೌಡ, ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ, ಹೀಗೆ ಬೇರೆ ಬೇರೆ ಶಾಸಕರ ಜೊತೆನೂ ಕೂಡ ಚರ್ಚೆ ಮಾಡ್ತಾರೆ. ಮತ್ತು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಏನು ಸಮಸ್ಯೆ ಆಗಿದೆ ಅದಕ್ಕೆ ಸಹಜವಾಗಿ ಉತ್ತರ ತೆಗೆದುಕೊಳ್ತಾರೆ. ಮತ್ತು ಎಲ್ಲ ಶಾಸಕರ ಅಭಿಪ್ರಾಯ ಒಂದೇ ಆಗಿದೆ, ಆಲ್ಮೋಸ್ಟ್ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಒಂದು ಮೋರಿನೂ ನಿರ್ಮಾಣ ಮಾಡೋಕ್ಕಾಗಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಒಂದು ರಸ್ತೆನೂ ನಿರ್ಮಾಣ ಮಾಡೋಕ್ಕಾಗಿಲ್ಲ. ಇದಕ್ಕೆಲ್ಲ ಕಾರಣ ಏನು? ಹಣ ಬಿಡುಗಡೆ ಆಗಿಲ್ಲ. ಹಣ ಬಿಡುಗಡೆ ಆದರೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಯಾಕಂದರೆ BR Patil, Gaviyappa, Raju Kage ಅನೇಕ ಜನ ಗ್ಯಾರಂಟಿಗಳ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಲ್ರೆಡಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟು 3 ದಿವಸ ಆಯಿತು. ಕಳೆದ 2 ದಿನಗಳಿಂದ 27 ಶಾಸಕರ ಜೊತೆ ಈಗ 1-to-1 meeting ಮಾಡಿದ್ದಾರೆ. ಇವತ್ತು ಮೂರನೇ ದಿನ, ಇವತ್ತು 20ಕ್ಕಿಂತ ಹೆಚ್ಚು ಶಾಸಕರ ಜೊತೆ ಚರ್ಚೆ ಮಾಡ್ತಾರೆ. 2 ದಿವಸಗಳಲ್ಲಿ ಏನೇನೆಲ್ಲ ದೂರುಗಳು ಸಲ್ಲಿಕೆ ಆಗಿರ್ಬೋದು, ಮದ್ದರಿಯುವಂಥ ಕೆಲಸಕ್ಕೆ ಸುರ್ಜೇವಾಲಾ ಮುಂದಾಗಿದ್ದಾರಾ? ಇವತ್ತು ಏನು ಶಾಸಕರ ಜೊತೆ ಚರ್ಚೆ ಮಾಡ್ತಾರಲ್ಲ, ಯಾವ ನಿರ್ಧಾರಕ್ಕೆ ಬರ್ತಾರೆ? ಒಂದು ಕಡೆ ಬದಲಾವಣೆ ಬಿರುಗಾಳಿ ಬೇರೆ ಕೇಳಿ ಬರ್ತಾ ಇದೆ. ಅಭಿಷೇಕ್.
ಸಚಿನ್, ಖಂಡಿತ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಭುಗಿಲೆಗಿರುವಂತಹ ಅಸಮಾಧಾನದ ಒಂದು ಗಾಳಿಯನ್ನ ತಣ್ಣಗಾಗಿಸುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಕಳೆದ 2 ದಿನದಿಂದ ಬೆಂಗಳೂರಲ್ಲಿ ಬೀಡು ಬಿಟ್ಟಿರುವಂತದ್ದು. ಅದರಲ್ಲೂ ಕೂಡ ರಾಜ್ಯ ಉಸ್ತುವಾರಿ ಏನು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕಳೆದ 2 ದಿನದಿಂದ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಆ ಸಭೆ ನಡೆಸಿ ನಿರಂತರವಾಗಿ ಶಾಸಕರ ಜೊತೆ ಸಭೆ ಮಾಡ್ತಿದ್ದಾರೆ. ಇಂದು ಪ್ರಮುಖವಾಗಿ ಮೂರನೇ ದಿನ ಏನು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರ ಜೊತೆ ಸಭೆಯನ್ನ ಮಾಡ್ತಾರೆ. ಪ್ರಮುಖವಾಗಿ ಏನು ಟ್ರಬಲ್ ಶೂಟರ್ ಅಂತ ಬಿಂಬಿಸಲಾಗಿರ್ತಕ್ಕಂಥ ಕೆಲವೊಂದು ಶಾಸಕರ ಜೊತೆ ಇಂದು ಹೈ ವೋಲ್ಟೇಜ್ ಮೀಟಿಂಗ್ ನ ಇಟ್ಕೊಂಡಿದ್ದಾರೆ. ಪ್ರಮುಖವಾಗಿ ಇಂದು ಬೆಳಿಗ್ಗೆ 11 ಗಂಟೆಯಿಂದ ಈ ಒಂದು ಸಭೆ ಆರಂಭ ಆಗುತ್ತೆ. ಇದರಲ್ಲಿ ಪ್ರಮುಖವಾಗಿ ಶಾಸಕರ ಏನು ಅಹವಾಲು ಸ್ವೀಕರಿಸುವಂತ ಒಂದು ಕೆಲಸ ಕಾರ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಂದ ಆಗುತ್ತೆ. ಇದರ ಹೊರತಾಗಿ ಪ್ರಮುಖವಾಗಿ ಏನು ಇಂದು ಚಿಕ್ಕಬಳ್ಳಾಪುರದಲ್ಲಿ ಸಚಿವ ಸಂಪುಟ ಇರೋದ್ರಿಂದ ಅದನ್ನ ಮುಗಿಸ್ಕೊಂಡು ಮತ್ತೆ ಏನು ಬೆಂಗಳೂರಿಗೆ ಪರಮೇಶ್ವರ್ ಅವರು ಮತ್ತು ಮಹದೇವ್ ಅವರು ಬಂದು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರನ್ನ ಮೀಟ್ ಮಾಡುವಂತ ಒಂದು ಎಲ್ಲ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಒಟ್ಟಿನಲ್ಲಿ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರ್ತಕ್ಕಂಥ ಡ್ಯಾಮೇಜ್ ಕಂಟ್ರೋಲ್ಗೆ ಹೈಕಮಾಂಡ್ ನಾಯಕರು ಇಲ್ದಿರುವಂತದ್ದು, ಜೊತೆಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಖುದ್ದಾಗಿ ಶಾಸಕರ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತದ್ದು ಕೆಲಸಕ್ಕೆ ಮಾಡ್ತಿರುವಂತದ್ದು, ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಿನ್ನೆ ಕೆಆರ್ಪೇಟೆಯಲ್ಲಿ ಕಾಂಗ್ರೆಸ್ನ ಹಿರಿಯ ಶಾಸಕ BR Patil ಸಿದ್ದರಾಮಯ್ಯನವರ ವಿರುದ್ಧವಾಗಿ ಒಂದಿಷ್ಟು ಮಾತುಗಳನ್ನು ಆಡಿದ್ರು. ಲಾಟ್ರಿ ಸಿಎಂ ಅಂತ ಹೇಳಿದ್ರು. ಆದರೆ ಇವತ್ತು ಅದೇ BR Patil ಉಲ್ಟಾ ಹೊಡಿತಾ ಇದ್ದಾರೆ. ನಿನ್ನೆ ಲಾಟ್ರಿ ಸಿಎಂ ಅಂತ ಹೇಳಿದ್ರು ಸಿದ್ದರಾಮಯ್ಯನವರ ವಿರುದ್ಧವಾಗಿ. ಜಾಲತಾಣದ ಮೂಲಕ BR Patil ಒಂದು ಕಡೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸೋನಿಯಾ ಭೇಟಿ ಮಾಡಿಸಿದ್ದೇ ಅನ್ನೋದು ತಪ್ಪು, ಅಂದ್ರೆ ಈ ಹಿಂದೆ ನಾನೇ ಭೇಟಿ ಮಾಡಿಸಿದ್ದೆ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಮತ್ತು ಸೋನಿಯಾ ಭೇಟಿ ವೇಳೆ ನಾನಿದ್ದೆ, ನಾನು ಭೇಟಿ ಮಾಡಿಸ್ಲಿಲ್ಲ, ನಾನಿದ್ದೆ. ಈ ಸಲ ಸೋನಿಯಾ ಗಾಂಧಿ ಭೇಟಿ ಬೇಡ ಅಂತ ಹೇಳ್ತಾ ಇದ್ರು, ಆಗ ನಾನು ಒತ್ತಾಯ ಮಾಡಿ ಭೇಟಿಯಾಗಿ ಅಂತ ಹೇಳಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಓರ್ವ ಮಾಸ್ ಲೀಡರ್, ಇದು ಉಲ್ಟಾ ಹೊಡೆದ ನಂತರದ ಮಾತುಗಳಿವು. ಸಿದ್ದರಾಮಯ್ಯರನ್ನ ಸಿಎಂ ಮಾಡುವ ಶಕ್ತಿ ನನಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆ ಏನು ಹೇಳ್ತಾ ಇದ್ರು ಅಂದ್ರೆ, ಸಿದ್ದರಾಮಯ್ಯನವರು ಲಾಟ್ರಿ ಸಿಎಂ, ಅವ್ರನ್ನ ಸಿಎಂ ಮಾಡಿದ್ದೇ ನಾನು, ಜೊತೆಗೆ ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಿಸಿದ್ದೆ ನಾನು ಅಂತ ಒಂದು ಕಡೆ ಹೇಳ್ತಾ ಇದ್ರು. KR ಪೇಟೆಯಲ್ಲಿ ಅವ್ರು ಮಾತಾಡಿದ ಆಡಿಯೋ ವಿಡಿಯೋ ಎಲ್ಲ ವೈರಲ್ ಆಗಿದೆ. ಈಗ ನೋಡಿದ್ರೆ ನಾನು ಹಂಗೆ ಹೇಳೇ ಇಲ್ಲ, ಸಿದ್ದರಾಮಯ್ಯನವರೊಬ್ಬ ಮಾಸ್ ಲೀಡರ್, ಅವ್ರಿಗೆ ಶಕ್ತಿ ಇತ್ತು, ಹಾಗಾಗಿ ಅವರು ಮುಖ್ಯಮಂತ್ರಿ.
ಕಾಂಗ್ರೆಸ್ ಕೂಡ ಅವರ ಎಲೆಕ್ಟ್ರಾನಿಕ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಹೇಳಿಕೆಯನ್ನು ತಿರುಚಿ ನನ್ನ ತೇಜೋವಧೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇರೋದು ಇದು ಸರಿಯಲ್ಲ. ಯಾರೋ ನನ್ನ ಆತ್ಮೀಯ ಸ್ನೇಹಿತರಿಗೆ ಮಾತನಾಡುವಾಗ ಸಿದ್ದರಾಮಯ್ಯನವರ ವಿಷಯ ಪ್ರಸ್ತಾಪ ಆದಾಗ ನಾನು ಕೆಲವು ಅವ್ರ ಬಗ್ಗೆ ಮಾತಾಡಿದ್ದೇನೆ. ಅವರು ಲಕ್ಕಿ ಲಾಟ್ರಿ ಇತ್ತು, CM ಆದರು ಅಂತ ಹೇಳಿದೆ. ನಾನು ಸೋನಿಯಾ ಗಾಂಧಿಯನ್ನು ಭೇಟಿ ಮಾಡಿಸಿದ್ದೇನೆ ಅಂತ ಹೇಳಿರೋದು ಸಂಪೂರ್ಣ ತಪ್ಪು. ಸೋನಿಯಾ ಗಾಂಧಿಗೆ ಭೇಟಿ ಮಾಡುವಾಗ ನನ್ನ ಜೊತೆಗೆ ಹೋಗಿದ್ದೆ. ಅವರು ಸೋನಿಯಾ ಗಾಂಧಿಗೆ ಭೇಟಿ ಈ ಸಲ ಬೇಡ ಅಂತ ಹೇಳ್ತಾ ಇದ್ದರು. ನಾನೇ ಒತ್ತಾಯ ಮಾಡಿ ಸೋನಿಯಾ ಗಾಂಧಿನ ಭೇಟಿ ಮಾಡಿಸೋಕ್ಕೆ ಹೇಳಿದಾಗ ಹೋದರು ಅವರು. ಅವರೊಬ್ಬ ಮಾಸ್ ಲೀಡರು. ಅವರು.
ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಬಿಲ್ಲರಂಗ ಭಾಷಾ ಹಿಂದಿನ ಕತೆಯ ರಹಸ್ಯ ಏನ್ ಗೊತ್ತಾ? ಹಲೋ ಅನು ಭಂಡಾರಿ, ಏನಿದು ನಿಮ್ಮ ಹೊಸ ಲೆಕ್ಕಾಚಾರ? ಚಿತ್ರೀಕರಣದ ಮುನ್ನವೇ ಕತೆ ಹೇಳಿದ್ರ ಭಂಡಾರಿ ಬ್ರದರ್ಸ್. 10ರಿಂದ 15 ಸಲ ರೀ ರೀಡಿಂಗ್, ಮಾಸ್ ಪ್ರೇಕ್ಷಕರಿಗೆ ಹಬ್ಬದೂಟ ಫಿಕ್ಸ್. ಭಾಷಾ ಪ್ಲಾನ್. ಫಿಲ್ಮಿ ಬಜಾರ್ ವೀಕ್ಷಿಸಿ ಬೆಳಿಗ್ಗೆ 10:27ಕ್ಕೆ.
Welcome back. ನಾಯಿ ವಿಚಾರಕ್ಕಾಗಿ ಎರಡು ಕುಟುಂಬಸ್ಥರು ಬೀದಿಯಲ್ಲಿ ಬಡಿದಾಡ್ಕೊಂಡಿದ್ದಾರೆ. ಇನ್ನು ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಎರಡು ಕುಟುಂಬ ನಾಯಿ ವಿಚಾರಕ್ಕೆ ಬೀದಿಯಲ್ಲಿ ಬಡಿದಾಡ್ಕೊಂಡಿದ್ದಾರೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಎರಡೂ ಕುಟುಂಬ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಬೆಂಗಳೂರಿನ ಕದಿರೇನಹಳ್ಳಿಯಲ್ಲಿ ಹೊಡೆದಾಡ್ಕೊಂಡು ಈಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಸಾಕು ನಾಯಿ ವಾಕಿಂಗಿಗೆ ಕರೆದೊಯ್ದಿದ್ರು. ಮನೇಲಿ ಸಾಕಿದಂತಹ ನಾಯಿಯನ್ನ ವಾಕಿಂಗ್ ಕರ್ಕೊಂಡು ಹೋಗಿದ್ರು. ಮನೆ ಮುಂದೆ ಗಲೀಜು ಮಾಡಿದೆ ಅಂತ ಕಿರಿಕಾಗಿದೆ. ಯುವತಿಯ ಜೊತೆ ವ್ಯಕ್ತಿಯೊಬ್ಬರು ಕಿರಿಕ್ ತೆಗೆದಿದ್ದಾರೆ. ಮಾತಿಗೆ ಮಾತು ಬೆಳೆದು ಕುಟುಂಬಸ್ಥರ ನಡುವೆ ಕಿತ್ತಾಟ ಆಗಿ ಅದೀಗ ಪೊಲೀಸ್ ಠಾಣೆ ಮೆಟ್ಟಿಲು ಏರುವ ಹಂತಕ್ಕೆ ಬಂದು ನಿಂತಿದೆ. ಬನಶಂಕರಿ ಠಾಣೆಯಲ್ಲಿ ದೂರು ಪ್ರತಿ ದೂರು ಎರಡೂ ಕೂಡ ಸಲ್ಲಿಕೆಯಾಗಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಕೊಡ್ತಾ ಹೋಗ್ತಾರೆ. ಬಸವರಾಜ್, ಸಾಕಷ್ಟು ಸಿಲ್ಲಿ ಮ್ಯಾಟರ್ಗಳಿಗೆ ಸಿಲಿಕಾನ್ ಸಿಟಿಯಲ್ಲಿ ಗಲಾಟೆ ಘರ್ಷಣೆಗಳು ಆಗ್ತಾ ಇರ್ತವೆ. ಅಂಥದ್ದೇ ಒಂದು ಘಟನೆ ಕದಿರೇನಹಳ್ಳಿಯಲ್ಲಿ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಏನು ಈ ನಾಯಿ ಗಲಾಟೆ ಅಂತ ಬಸವರಾಜ್?
ಸಚಿನ್, ಇದು 1/7/2027 ತಾರೀಕು ನಡೆದಿರುವಂತಹ ಘಟನೆ. ಅಂದ್ರೆ ನಿನ್ನೆ ನಡೆದಿರುವಂತಹ ಘಟನೆ, ಬೆಂಗಳೂರಿನ ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಪ್ರಮುಖವಾಗಿ ಬೆಳಗಿನ ಜಾವ ಮತ್ತು ಸಂಜೆ ಜಾವ ಕೆಲವೊಂದಿಷ್ಟು ನಾಯಿ ಪ್ರೇಮಿಗಳಿಗೆ ಮತ್ತು ಮನೆಯಲ್ಲಿ ಸಾಕು ನಾಯಿಗಳನ್ನ ವಾಕಿಂಗ್ ಕರ್ಕೊಂಡು ಹೋಗುವಂತದ್ದು, ಅವಕ್ಕೆ ದಿನನಿತ್ಯದ ಕಾರ್ಯಗಳೇನಿರುತ್ತೆ ಅವು ಮಾಡ್ಸೋಕ್ಕೋಸ್ಕರ ವಾಕಿಂಗ್ ಕರ್ಕೊಂಡು ಹೋಗುವಂತ ಕೆಲಸವನ್ನ ಎಲ್ರು ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಕೂಡ ಇವರು ನಾಯಿಯನ್ನ ವಾಕಿಂಗ್ ಕರ್ಕೊಂಡು ಹೋಗಿದ್ದಂತೆ. ಹೋದಂತ ಸಂದರ್ಭದಲ್ಲಿ ಅಲ್ಲಿ ಆ ಮನೆ ಮುಂದೆ, ಬೇರೆಯವರ ಮನೆ ಮುಂದೆ ಹೋಗಿ ಗಲೀಜ್ ಮಾಡುವಂತದ್ದು ಮತ್ತು ಅಲ್ಲಿ ಒಂದ್ ರೀತಿಯಾಗಿ ಅಲ್ಲಿನ ವಾತಾವರಣವನ್ನ ಕೆಡಿಸುವಂತ ರೀತಿಯಲ್ಲಿ ನಾಯಿ ಮಾಡ್ತಾ ಇತ್ತಂತೆ. ಅದಕ್ಕೆ ಇಲಾಖೆ ಬಂದು ನಮ್ಮ ಮನೆ ಮುಂದೆ ಗಲೀಜನ್ನ ಮಾಡ್ತೀರಿ ಅನ್ನುವಂತ ನಿಟ್ಟಿನಲ್ಲಿ ಅವ್ರಿಗೆ ಪ್ರಶ್ನೆಯನ್ನ ಮಾಡ್ತಾರೆ. ಪ್ರಶ್ನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಮತ್ತು ಈ ನಾಯಿಯನ್ನ ಕರ್ಕೊಂಡಿರುವಂತ ವ್ಯಕ್ತಿ ಇಬ್ಬರ ನಡುವೆ ಕಿರಿಕಾಗುತ್ತೆ. ಕಿರಿಕಾದ ನಂತರವಾಗಿ ಇಬ್ಬರ ಪ್ರತ್ಯೇಕ ಎಫ್ಐಆರ್ ಅನ್ನು ಕೂಡ ಈಗ ದೂರನ್ನ ಕೂಡ ದಾಖಲು ಮಾಡ್ಕೊಂಡಿರುವಂತದ್ದು.
ಓಕೆ,
ಸದ್ಯ ಅವರ ಇನ್ವೆಸ್ಟಿಗೇಷನ್ ಅಲ್ಲಿ ನಾಯಿಯಲ್ಲೂ ಗಲೀಜ್ ಮಾಡ್ತಾ ಇತ್ತಾ, ಪ್ರತಿನಿತ್ಯವಾಗಿ ಮಾಡ್ತಾ ಇತ್ತಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸೋದಕ್ಕೆ ಪೊಲೀಸರು ಮುಂದಾಗಿರುವಂತದ್ದು.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. 5 ಹುಲಿ ಸಾವಿನ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಕೇಸ್ ನಡೆದಿದೆ. ಚಾಮರಾಜನಗರದಲ್ಲಿ ಮತ್ತೆ ಪ್ರಾಣಿಗಳನ್ನ ಈಗ ಪಾಪಿಗಳು ಕೊಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. 25ಕ್ಕೂ ಹೆಚ್ಚು ಕೋತಿಗಳಿಗೆ ವಿಷ ಹಾಕಿ ಕೊಂದಿದ್ದಾರೆ ಪಾಪಿಗಳು. ಅಗೇನ್ ಚಾಮರಾಜನಗರದಲ್ಲಿ ಆಗಿರುವಂತ ಘಟನೆ ಇದು. 25ಕ್ಕಿಂತ ಹೆಚ್ಚು ಕೋತಿಗಳಿಗೆ ವಿಷ ಹಾಕಿ ಕೊಂದಿದ್ದಾರೆ ಪರಮ ಪಾಪಿಗಳು. ಕಂದೆಗಾಲ ಗ್ರಾಮದ ಬಂಡೀಪುರ ಅರಣ್ಯ ವಲಯದಲ್ಲಿ ಆಗಿರುವಂತಹ ಘಟನೆ ಇದು. 5 ಹುಲಿಗಳು ಸಾವನ್ನಪ್ಪಿದ್ವು. ಆ ಘಟನೆ ಇನ್ನೂ ಮಾಸಿಲ್ಲ, ಕೇಸ್ ನಡೀತಾ ಇದೆ. ಈಗ ಮತ್ತೆ ಆ ಘಟನೆ ಬೆನ್ನಲ್ಲೇ ಕೋತಿಗಳ ಕಾಟಕ್ಕೆ ಬೇಸತ್ತು ವಿಷ ಹಾಕಿ ಹತ್ಯೆ ಮಾಡಿದ ಶಂಕೆ ವ್ಯಕ್ತವಾಗ್ತಾ ಇದೆ. ಮೃತ ಕೋತಿಗಳನ್ನ ಚೀಲಕ್ಕೆ ತುಂಬಿ ಬಿಸಾಡಿ ಹೋಗಿದ್ದಾರೆ ಪಾಪಿಗಳು. ಪಾರ್ವತಿ ಬೆಟ್ಟದ ಬಳಿ ಮೃತ ಕೋತಿಗಳನ್ನ ಕಿಡಿಗೇಡಿಗಳು ಬಿಸಾಕಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನೋಡಿ, 25ಕ್ಕಿಂತ ಹೆಚ್ಚು ಕೋತಿಗಳಿಗೆ ಇವತ್ತು ಅಲ್ಲಿ ರಕ್ಷಣೆ ಇಲ್ಲ ಅಂದ್ರೆ ಇಲ್ಲಿ ಅರಣ್ಯಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಅರಣ್ಯ ವೀಕ್ಷಕರು ಏನು ಮಾಡ್ತಾ ಇದ್ದಾರೆ? ಮತ್ತೆ ಈ ಅರಣ್ಯಾಧಿಕಾರಿಗಳಿಗೆ, ಅರಣ್ಯ ವೀಕ್ಷಕರಿಗೆ ನಿಜಕ್ಕೂ ಸಂಬಳ ಗಿಂಬಳ ಕೊಡ್ತಾ ಇದ್ದಾರಾ ಸರ್ಕಾರದಿಂದ? ಸಂಬಳ ಕೊಡದೇನೆ ಏನಾದರೂ ಅವರು ಈ ಥರ ಬೇಜವಾಬ್ದಾರಿತನ ವರ್ತನೆ ಮಾಡ್ತಾ ಇದ್ದಾರಾ? ಆಮೇಲೆ ಈ ಕಾಡು ಪ್ರಾಣಿಗಳು ನಾಡಿಗೆ ಬಂದಾಗ ಸಹಜವಾಗಿ ಈ ಥರ ಎಲ್ಲ ಹಿಂಸೆ ಕೊಡುವಂಥದ್ದು ಸಹಜವಾಗಿ ಇರ್ತದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಸಂದೀಪ್ ಕೊಡ್ತಾ ಹೋಗ್ತಾರೆ. ಸಂದೀಪ್, 5 ಹುಲಿಗಳ ಒಂದು ಸಾವಿನ ಪ್ರಕರಣ ಇನ್ನೂ ಕೂಡ ಅದು ಹಾಗೇ ಇದೆ ಮನಸ್ಸಲ್ಲಿ, ಯಾರು ಕೂಡ ಅದು ಮರೆಯಕ್ಕೆ ಸಾಧ್ಯನೇ ಇಲ್ಲ. ಈಗ 25 ಕೋತಿಗಳ ಹತ್ಯೆ ಆಗಿದೆ, ಏನ್ ಕಾರಣ? ಅರಣ್ಯಾಧಿಕಾರಿಗಳು ಇದಾರಾ ಇಲ್ವಾ ಅಂತ ಸಂದೀಪ್ ಅಲ್ಲಿ?
ಸಚಿನ್, ಏನು ಚಾಮರಾಜನಗರದ ಮಾದೇಶ್ವರ ಬೆಟ್ಟ ವಲಯ ವ್ಯಾಪ್ತಿನಲ್ಲಿ 5 ಹುಲಿ ವಿಷ ಪ್ರಾಶನದಿಂದ 5 ಹುಲಿಗಳ ಮಾರಣ ಹೋಮ ಆಗಿತ್ತು. ಅದು ಆ ಒಂದು ಘಟನೆ ಮಾಸುವ ಮುನ್ನವೇ ಅದೇ ರೀತಿಯ ಒಂದು ವಿಷ ಪ್ರಾಶನಕ್ಕೆ 25ಕ್ಕೂ ಹೆಚ್ಚು ಕೋತಿಗಳು ಈಗ ಮೃತ ಆಗಿರ್ತಕ್ಕಂಥ, ಅಂದ್ರೆ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕಂದೆಗಾಲ ಗ್ರಾಮದ ಬಳಿ ಈ ರೀತಿಯ ಒಂದು ಘಟನೆ ನಡೆದಿರ್ತಕ್ಕಂತಹದ್ದು. ಅದರಲ್ಲೂ ಕೂಡ ಇದು ಬಂಡೀಪುರ ಬಫರ್ ಝೋನ್ ವಲಯ ವ್ಯಾಪ್ತಿಗೆ ಬರುವಂತಹ ಗ್ರಾಮ ಆಗಿರ್ತಕ್ಕಂಥದ್ದು. ಈ ಒಂದು ಗ್ರಾಮದಲ್ಲಿ ಬಹಳ ದಿನಗಳಿಂದ ಆ ಕೋತಿಗಳ ಕಾಟ ಇತ್ತು. ಆ ಕೋತಿಗಳ ಕಾಟಕ್ಕೆ ಬೇಸತ್ತು ಈ ರೀತಿಯ ವಿಷ ಪ್ರಾಶನ ಹಾಕಿದ್ ಒಂದು ಮಾಡಿ ಒಂದು ಕೋತಿಗಳ ಮಾರಣ ಹೋಮ ನಡೆಸಿದ್ದಾರೆ ಅನ್ನುವಂಥದ್ದು ಈಗ ಸದ್ಯಕ್ಕಿರ್ತಕ್ಕಂಥ ಮಾಹಿತಿ.
ಓಕೆ
ಈಗ ಸತ್ತಂತ ಕೋತಿಗಳನ್ನ ಕೂಡ ಚೀಲಕ್ಕೆ ತುಂಬಿಕೊಂಡು ಬಿಸಾಡಿ ಹೋಗಿರ್ತಕ್ಕಂಥದ್ದು. ಈಗಾಗ್ಲೇ ಅಲ್ಲಿ ಅರಣ್ಯ ಇಲಾಖೆ ಅರಣ್ಯ ಇಲಾಖೆಯ ಒಂದು ಸಿಬ್ಬಂದಿಗಳು ಕೂಡ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸ್ತಾ ಇರ್ತಕ್ಕಂಥದ್ದು.
ಓಕೆ,
ಸಾರ್ವಜನಿಕರು ಕೂಡ ಈ ಒಂದು ವಿಷ ಪ್ರಾಶನ ಮಾಡಿರ್ತಕ್ಕಂಥ ಅವರ ಮೇಲೆ ಕಾನೂನು ಕ್ರಮವನ್ನ ಜರುಗಿಸಿ ಒಂದು ಪ್ರಕರಣ ದಾಖಲಿಸಿಕೊಂಡೆ ಅನ್ನುವಂತ ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಸಚಿನ್.
ಧನ್ಯವಾದ ಸಂದೀಪ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಚಾಮುಂಡಿ ಬೆಟ್ಟಕ್ಕೆ ನಟ ಶಿವರಾಜ್ ಕುಮಾರ್ ಭೇಟಿಯನ್ನು ಕೊಟ್ಟರು. ತಾಯಿ ಚಾಮುಂಡೇಶ್ವರಿ ದರ್ಶನವನ್ನ ನಟ ಶಿವಣ್ಣ ಪಡೆದಿದ್ದಾರೆ. ಇನ್ನು ಪತ್ನಿ ಗೀತಾ ಜೊತೆ ಚಾಮುಂಡಿ ಬೆಟ್ಟಕ್ಕೆ ಶಿವಣ್ಣ ಭೇಟಿಯನ್ನು ಕೊಟ್ಟರು. ನಾಡ ದೇವತೆಗೆ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಕೂಡ ಈಗ ಸಲ್ಲಿಕೆ ಮಾಡಿದ್ದಾರೆ. ತಾಯಿ ಚಾಮುಂಡೇಶ್ವರಿ ದರ್ಶನವನ್ನು ಪಡೆದಿರುವಂತಹ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಶಿವರಾಜ್ ಕುಮಾರ್ ದಂಪತಿ ಚಾಮುಂಡೇಶ್ವರಿ ನಾಡ ಅಧಿದೇವತೆ ಚಾಮುಂಡೇಶ್ವರಿಯ ದರ್ಶನವನ್ನು ಪಡೆದಿರುವಂತಹ ದೃಶ್ಯಾವಳಿ ಕೂಡ ಅಲ್ಲಿ ಗಮನಿಸ್ತಾ ಇದ್ದೀರಾ. ಮತ್ತೆ ಸಾಕಷ್ಟು ಜನ ಅವರನ್ನು ನೋಡಬೇಕು, ಅವ್ರ ಜೊತೆ ಸೆಲ್ಫಿ ತೆಗೆದುಕೊಳ್ಬೇಕು ಅಂತ ಅವರ ಫ್ಯಾನ್ಸ್ ಕೂಡ ಅಲ್ಲಿ ಮುಗಿಬಿದ್ದಿರುವಂಥದ್ದು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ನಾಡ ಅಧಿದೇವತೆ ಚಾಮುಂಡೇಶ್ವರಿ ದೇಗುಲಕ್ಕೆ ನಟ ಶಿವರಾಜ್ ಕುಮಾರ್ ದಂಪತಿ ಬಂದು ಅಲ್ಲಿ ದರ್ಶನವನ್ನು ಮಾಡ್ತಾ ಇರುವಂಥದ್ದು, ಪೂಜೆಯಲ್ಲಿ ಭಾಗಿಯಾಗಿರುವಂಥದ್ದು, ಜೊತೆಗೆ ಅವರ ಸೆಲ್ಫಿ. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.